Hi friends, welcome back to my channel. ನಾನು ಶೋಭಾ. ನಾನು ಇವತ್ತು ಬೆಳಗ್ಗೆಯಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ಇವಾಗ ಅಂಗಡಿಗೆ ಹೋಗೋಣ ಅಂಥೇಳಿ ಸೊ ರೆಡಿಯಾಗಿ ರೈಸ್ ಕೂಡ ಮಾಡಿ ಇಟ್ಬಿಟ್ಟು ಹೋಗ್ತಾಯಿದ್ದೀನಿ. ರಸಮ್ ಇದೆ ನೈಟಿದು. ಸೊ ರಸಮ್ ಆಗುತ್ತೆ ಫ್ರೆಂಡ್ಸ್. ಮತ್ತು ಇವಾಗ ಟೀ ಕುಡಿದ್ಬಿಟ್ಟು ಅಂಗಡಿಗೆ ಹೋದ್ಮೇಲೆ ಮತ್ತೆ ವ್ಲಾಗ್ಸ್ನ ಕಂಟಿನ್ಯೂ ಮಾಡೋಣ. ಸೊ ವಿಡಿಯೋನ ಸ್ಕಿಪ್ ಮಾಡ್ದಿರ ಪೂರ್ತಿ ನೋಡಿ. ಮಾರ್ನಿಂಗ್ ಟು ಈವ್ನಿಂಗ್ವರೆಗೂ ನನ್ನ ರುಟೀನ್ ಇರುತ್ತೆ. ಸೊ ಓಕೆ, ಬನ್ನಿ ಫ್ರೆಂಡ್ಸ್, ಫಸ್ಟು ಟೀನ ಕುಡಿದ್ಬಿಟ್ಟು ಅಂಗಡಿಗೆ ಹೋದ್ಮೇಲೆ ಮತ್ತೆ ವ್ಲಾಗ್ಸ್ನ ನಾನು ಕಂಟಿನ್ಯೂ ಮಾಡ್ತೀನಿ. ಸೊ ವಿಡಿಯೋ ನಿಮ್ಗೆ ಇಷ್ಟ ಆದರೆ ವಿಡಿಯೋ ಕೊನೆಗೆ ಒಂದು ಲೈಕ್ ಕೊಡಿ. ಹಾಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಅಲ್ಲಿ ಆಲ್ ಆನ್ ಆಪ್ಷನ್ ಇರುತ್ತೆ, ಅದನ್ನು ಕ್ಲಿಕ್ ಮಾಡಿ ಫ್ರೆಂಡ್ಸ್. ನಾನು ಹಾಕುವಂಥ ವಿಡಿಯೋ ನಿಮಗೆ ಡೈಲಿ ನೋಟಿಫಿಕೇಷನ್ ಬರುತ್ತೆ. ಸೊ ಬನ್ನಿ, ಇವಾಗಿನ ಬ್ಲಾಗ್ನ ಸ್ಟಾರ್ಟ್ ಮಾಡೋಣ. ಅಂಗಡಿಗೆ ಹೋಗೋದಕ್ಕೆ ರೆಡಿ ಆಗ್ತಿದ್ದೀನಿ ಫ್ರೆಂಡ್ಸ್. ಅಂಗಡಿಗೆ ಹೋದ್ಮೇಲೆ ಮತ್ತೆ ವ್ಲಾಗ್ಸ್ನ ಕಂಟಿನ್ಯೂ ಮಾಡ್ತೀನಿ. ನಾನು ಚೇತು ಇಬ್ಬರು ಹೋಗ್ತಾ ಇದ್ದೀವಿ. ನೋಡಿ, ಫುಲ್ ಬೆಳಗ್ಗೆ ಆಗೋಯ್ತು.
काय केलं मग? दही दान दही दान दही दान दही दान दही दान ಹೆಂಗ್ ಕೋಚು ಮಾ ದही दान. इसका to be healthy, healthy and by
60 seconds make
60 second make a minute. 60 second make an hour. 4 hours a day. Again yet use it and your power. Yes.
ಹಾಂ.
Johnny, Johnny, yes, Papa. Eating sugar, no, Papa. Telling lies, no, Papa. Open your mouth, ha, ha, ha. Lean, Lean Didi, go Didi, rain, go off me, come get, Yama Daddy, little Johnny wants to play, rain, rain, go away.
ಬಾಯ್ ಮಾಡು.
Bye.
ನಾಳೆ ಸಿಗ್ತೀವಿ. ಇವಾಗ ಬರ್ತಾ ಚಿಲ್ಕರವೆ ಸೊಪ್ಪು ತೊಗೊಂಬಂದಿದ್ದೀನಿ. ಒಂದೇ ಒಂದು ಕಟ್ಟು ಸಣ್ಣಗೆ ಕಟ್ ಮಾಡಿ ಬೇಳೆ ಸಾಂಬಾರು ಮಾಡೋಣ ಅಂಥೇಳಿ. ತುಂಬಾ ಚೆನ್ನಾಗಿರುತ್ತೆ. ಸೊ ಬನ್ನಿ ಫ್ರೆಂಡ್ಸ್, ಇವತ್ತು ಅಂಗಡಿಯಿಂದ ಮನೆಗೆ ಬಂದಮೇಲೆ ವ್ಲಾಗ್ಸ್ನ ಕಂಟಿನ್ಯೂ ಮಾಡ್ತೀನಿ. ಸೊ ಇವತ್ತಿನ ಸಾರು ರೆಸಿಪಿ ಕೂಡ ತೋರಿಸ್ತೀನಿ, ತುಂಬಾ ಚೆನ್ನಾಗಿರುತ್ತೆ. ಸೊ ಎಲ್ಲ ಕ್ಲೀನಿಂಗ್ ಕೆಲಸ ಜಾಸ್ತಿ ಇದೆ, ಬೇಗ ಬೇಗನೆ ಕೆಲಸ ಮುಗಿಸ್ಬೇಕು. ಹಾಗೆ ಎಣ್ಣೆ ಖಾಲಿಯಾಗಿತ್ತು, ಎಣ್ಣೆ ತೊಗೊಂಬಂದೆ. ಪಲಾವ್ ಮಾಡೋಣ ಅಂಥೇಳಿ ಪಲಾವ್ ಪೌಡ್ರು ಮತ್ತು ಜೀರಿಗೆ ಖಾಲಿಯಾಗಿತ್ತು, ಜೀರಿಗೆ, ಸಕ್ಕರೆ ಮತ್ತು ಚೇತುಗೆ ಪಿಯರ್ಸ್ ಸೋಪ್ ತೊಗೊಬಂದಿದ್ದೀನಿ. ಇರು ಬರ್ತೀನಿ, ಆಗೋಯ್ತು. ಒಂದೇ ಒಂದು 5 ನಿಮಿಷ ಇರು ಪುಟ್ಟ, ಓಕೆನಾ? ಹ್ಞೂ ಇವತ್ತು ನಾನು ಇದು ಬೇವಿನ ಸೊಪ್ಪಿನ ಫೇಸ್ ಪ್ಯಾಕ್ನ ಮಾಡ್ಕೋತಾ ಇದ್ದೀನಿ. ನೋಡಿ, ಕಸ್ತೂರಿ ಅರಶಿನ ಅನ್ನೋದು ಈ ರೀತಿಯಾಗಿರುತ್ತೆ.
ಇದು 10 ರೂಪಾಯಿ ಪೌಚಸ್ಸು. ಇಷ್ಟು ತೊಗೊಂಡ್ರೆ ಸಾಕು, ಅವಾಗವಾಗ ತೊಗೊಂಡು ಯೂಸ್ ಮಾಡಿಕೊಂಡ್ರೆ ಆಗುತ್ತೆ. ಇದೇ 2 ತಿಂಗಳು ಬರುತ್ತೆ ನಮಗೆ. ಸೊ ಇದನ್ನು ನಾನು ಹಾಫ್ ಸ್ಪೂನ್ ಆಗುವಷ್ಟು ಹಾಕ್ಕೊಂಡಿದ್ದೀನಿ ಇಲ್ಲಿ. ಮತ್ತು ಇದು ಬೇವಿನ ಪುಡಿ, ನಾನು ಬೇವಿನ ಸೊಪ್ಪನ್ನ ಪುಡಿ ಮಾಡಿ ಒಣಗಿಸಿ ಪುಡಿ ಮಾಡಿರೋದು ಮಿಕ್ಸಿಯಲ್ಲಿ. ಸೊ ಅದು ಒಂದು ಹಾಫ್ ಸ್ಪೂನು. ಮತ್ತು ಒಂದು ಟೊಮ್ಯಾಟೊ ಅಲ್ಲಿ, ಚಿಕ್ಕ ಟೊಮ್ಯಾಟೊ ಅಲ್ಲಿ ಇದ್ರ ಪ್ಯೂರಿ ಮಾತ್ರನೇ ಇದರಲ್ಲಿ ಹಾಕ್ಕೊಂಡು ಕಲಿಸ್ಕೋತೀನಿ. ಉಜ್ಕೊತಾ ಇದ್ದೀನಿ ಇಲ್ಲೇ ಕೈಯಿಂದನೇ ಮಿಕ್ಸ್ ಮಾಡಿಕೊಂಡ್ರೆ ಒಳ್ಳೆ ಮಿಕ್ಸ್ ಆಗುತ್ತೆ. ನೋಡಿ, ಫಸ್ಟು ಯಾವ ಥರ ಇತ್ತು ಅವ್ನ ಮುಖ ಎಲ್ಲನೂ, ಇವಾಗ ಸ್ವಲ್ಪ ಎಲ್ಲ ಬ್ಲ್ಯಾಕ್ ಬ್ಲ್ಯಾಕ್ ಆಗ್ತಾಯಿದೆ. ಸೊ ಇದೇ ರೀತಿಯಾಗಿ ಆಮೇಲೆ ಫುಲ್ಲು ಕ್ಲೀನ್ ಆಗುತ್ತೆ. ಸೊ ನಾನು ಇವತ್ತು ಫಸ್ಟೇ ಬೇವಿನ ಸೊಪ್ಪು ಯೂಸ್ ಮಾಡೋದ್ರಿಂದ ಅವ್ನ ಮುಖ ಉರಿ ಆಗ್ತಾಯಿತ್ತು. ಸೊ ಇವತ್ತು ನಾನು ಎಲ್ಲ ಫುಲ್ಲು ಗುಳ್ಳೆಗಳು ಒಣಗಿದ ಮೇಲೆ ಪ್ಯಾಕ್ನ ಅಪ್ಲೈ ಮಾಡ್ಕೋತಾ ಇದ್ದೀನಿ. ಫಸ್ಟ್ ಫುಲ್ ಫೇಸ್ನ ಅಪ್ಲೈ ಮಾಡಿ ತೋರಿಸ್ತೀನಿ ನಿಮಗೆ. ನೋಡಿ, ಈ ರೀತಿ ಇದೆ ಇವತ್ತು ಫುಲ್ಲು ದಪ್ಪ ಈ ಥರ ಪ್ಯಾಕ್ನ ಯೂಸ್ ಮಾಡಿದ್ದೀನಿ. ಸೊ ಓಕೆ, ಇದು ಒಣಗಲಿ ಒಂದು ಅರ್ಧ ಗಂಟೆ ಹಾಗೆ ಬಿಟ್ಟು ಆಮೇಲೆ ನಾನು ವಾಶ್ ಮಾಡಿಸ್ತೀನಿ. ಅಂದರೆ ಸೋಪ್ ಹಾಕಿ ವಾಶ್ ಮಾಡಿಸಲ್ಲ, ಹಾಗೆ ಬೆಳಿಗ್ಗೆ ಸೋಪ್ ಹಾಕ್ತಾನೆ, ಇವಾಗ ಹಾಗೆ ವಾಶ್ ಮಾಡ್ಕೊತಾನೆ. ಒಣಗಿದ ಮೇಲೆ ಒಂದು ಹಾಫ್ ಆನ್ ಅವರ್ ಬಿಟ್ಟು ವಾಶ್ ಮಾಡಿಸ್ತೀನಿ. ಮತ್ತು ನೋಡಿ, ಇನ್ನೂ ಇಷ್ಟು ಮಿಕ್ಕಿದೆ, ಇದನ್ನು ನಾನು ಆಮೇಲೆ ಹಂಗೆ ಅಪ್ಲೈ ಮಾಡ್ಕೋತೀನಿ. ಫ್ರೆಂಡ್ಸ್, ಇಲ್ಲಿವರೆಗೂ ಒಂದು ಅರ್ಧ ಗಂಟೆ ಹಾಗೆ ಇಟ್ಕೊಂಡಿದ್ದ ಫೇಸಲ್ಲಿ. ಇವಾಗ ಇದನ್ನು ಕ್ಲೀನಾಗಿ ರಬ್ ಮಾಡಿ ತಣ್ಣೀರಿಂದ ವಾಶ್ ಮಾಡಿ ಸೊ ಹಾಗೆ ಬಿಡಬೇಕಾಗತ್ತೆ. ಇನ್ನು ಬೆಳಿಗ್ಗೆ ಸ್ನಾನ ಮಾಡ್ಕೋತಾನೆ. ಸೋಪ್ ಏನು ಯೂಸ್ ಮಾಡಬಾರ್ದು, ಮೇಕಪ್ ಏನು ಯೂಸ್ ಮಾಡಬಾರ್ದು. ಆವಾಗ ಗುಳ್ಳೆಗಳೆಲ್ಲನೂ ಕ್ಲಿಯರ್ ಆಗುತ್ತೆ. ಫುಲ್ ಎಲ್ಲೋ ಎಲ್ಲೋ ಇದೆ, ಬಟ್ ಇವಾಗ ಸೋಪ್ ಹಾಕಿ ಯೂಸ್ ಮಾಡಬೇಡ ಅಂತ ಹೇಳಿದ್ದೀನಿ. ನೋಡಿ, ಫುಲ್ ಹುಣ್ಣಾಗಿದೆ ಗುಳ್ಳೆಗಳು. ಸೊ ನಾಳೆ ಸೋಪ್ ಹಾಕಿ ಕ್ಲೀನಾಗಿ ವಾಶ್ ಮಾಡ್ಕೋತಾನೆ. ಹಾಗೆ ಇರಲಿ, ಸೋಪ್ ಹಾಕಬೇಡ, ಹೋಗು. ಎದ್ದೇಳು. ನೋಡಿ, ಪಾಪುಗೆ ಇವಾಗ ಅಷ್ಟೇ ಸ್ನಾನನ ಮುಗಿಸಿ, ಬೆಳಿಗ್ಗೆ ಬ್ರಷ್ ಮಾಡಿರಲಿಲ್ಲ ಅಂತೆ. ಚೇತನ್ ಅಂಜಲಿ ಮಾತು ಕೇಳಲ್ದಿರ ಇವಾಗ ಬ್ರಷ್ ಮಾಡಿಸಿದ್ದೀನಿ ಮತ್ತು ಸ್ನಾನ ಮಾಡಿಸಿದ್ದೀನಿ. ಎಲ್ಲ ತಿರುಗು ಚಿನ್ನಿ.
January, February, March, April, May, July,
ಹ್ಞೂ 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 June,
June,
June, August, September, October.
July,
ಅದೇ ನಂಬರ್ कौन सा?
November,
November, August 3 number,
<laughs> December.
December,
ಈ ಅಪ್ಪ
good.
February.
Sunday, Monday, Sunday,
Sunday Monday.
Henry, let Johnny on to play, Lemre Gombe.
Sunday.
Sunday, Monday, Tuesday, Wednesday, Thursday, and Saturday.
ಹಾ, Friday and Saturday.
Friday and Saturday.
Thank you.
Mass.
ಪೂಜೆ ಕೂಡ ಮುಗಿಸ್ಕೊಂಡೆ ಫ್ರೆಂಡ್ಸ್. ಇವಾಗ 8:30 ಆಯಿತು. 8:30ಗೆಲ್ಲ ನನ್ನ ಶುಕ್ರವಾರದ ಪೂಜೆ ಬೆಳಿಗ್ಗೆ ಮಾಡ್ಕೊಳಕ್ಕಾಗಿಲ್ಲ, ಮತ್ತು ಸಾಯಂಕಾಲನೇ ಇವಾಗ ಬೇಗ ಬೇಗನೆ ಅರ್ಜೆಂಟಾಗಿ ಫಸ್ಟ್ ಪೂಜೆನ ಮಾಡ್ಕೋತಾ ಇದ್ದೀನಿ.
ಓಕೆ ಫ್ರೆಂಡ್ಸ್, ಪೂಜೆ ಅಂತೂ ಮುಗಿಸ್ಕೊಂಡೆ. ಇವಾಗ ಬೇಗ ಬೇಗನೆ ಹೋಗಿ ಸೊಪ್ಪು ಸಾರು, ಮತ್ತು ಸೊಪ್ಪು ಸಾರು ಅಂದರೆ ಗಟ್ಟಿಯಾಗಿ ಮಾಡ್ಕೊತೀನಿ. ಅಕ್ಕಿ ಖಾಲಿಯಾಗಿತ್ತು, ಸೊ ಹಾಗೆ ಚಪಾತಿ ಮಾಡ್ಕೊತೀನಿ. ಚಪಾತಿಗೆ ಆಗೋ ರೀತಿಯಾಗಿ ಸೊಪ್ಪು ಸಾರು ಕಟ್ ಮಾಡಿ ಯಾವ ರೀತಿ ಸಿಂಪಲಾಗಿ ಮಾಡ್ಕೊಳ್ಳೋದು ಅಂತ ಹೇಳಿ ಬನ್ನಿ ನೋಡ್ಕೊಂಬರೋಣ. ಸೊ ಪೂಜೆ ಕೂಡ ಆಯ್ತಲ್ವ, ಸೊ ಬನ್ನಿ ಇವಾಗ ಬೇಗ ಬೇಗನೆ ಅಡುಗೆ ಮಾಡ್ಕೋಬೇಕು. ಟೈಮ್ 9 ಗಂಟೆ ಆಗ್ತಾ ಬಂತು ಇವತ್ತು. ಸೊ ಇನ್ನು ಎಲ್ಲ ಕೆಲಸನೂ ಮುಗಿಸ್ಕೊಂಡಿದ್ದೀನಿ, ಯಾಕಂದರೆ ಪೂಜೆ ಮಾಡಬೇಕಲ್ವ, ಅದಕ್ಕೋಸ್ಕರ ಇವಾಗ ಬಂದು ಸೊ ಡೈಲಿ ಹೇಳೇ ಹೇಳ್ತೀನಿ ನಿಮಗೆ ನಾನು ಫಸ್ಟ್ ಪೂಜೆನ ಮಾಡ್ತೀನಿ ಅಂತ ಹೇಳಿ. ಸೊ ಇವಾಗ ಪೂಜೆ ಆಯಿತು. ಇವಾಗ ನೋಡಿ ಸೊಪ್ಪು ಕೂಡ ಇನ್ನೂ ಕಟ್ ಮಾಡಿಲ್ಲ. ಸೊ ಎಲ್ಲ ಬಿಡಿಸ್ಕೊಂಡು ಎಲ್ಲ ರೆಡಿ ಮಾಡಿಕೊಂಡು ಮತ್ತು ನಾನು ವ್ಲಾಗ್ಸ್ನ ಕಂಟಿನ್ಯೂ ಮಾಡ್ತೀನಿ. ಸೊ ವಿಡಿಯೋನ ಸ್ಕಿಪ್ ಮಾಡಲಾರ್ದೆ ಪೂರ್ತಿ ವ್ಲಾಗ್ಸ್ನ ನೋಡಿ. ಸೊ ಹಾಗೆ ಇವತ್ತು ಪಾಪು ಎಲ್ಲ ರೈಮ್ಸು ಮತ್ತು ಸಂಡೇ ಮಂಡೇ ಎಲ್ಲ ಹೇಳ್ತಾ ಇರೋದನ್ನು ಒಂದು ಸ್ವಲ್ಪ ಸ್ವಲ್ಪ ಈ ವಿಡಿಯೋಲಿ ಆ್ಯಡ್ ಮಾಡಿರ್ತೀನಿ. ಸೊ ನೋಡಿ ಮಕ್ಕಳು ಯಾರನ್ನ ನೋಡ್ತಾ ಇದ್ದರೆ ಸೊ ಅವರು ನೋಡಿ ಸೊ ಈ ರೀತಿ ಬೇರೆ ಮಗು ಹೇಳುತ್ತೆ ಅನ್ನೋದು ಅವರಿಗೂ ಒಂಥರ ಖುಷಿ ಅನ್ಸುತ್ತಲ್ವ ಮಕ್ಕಳು ನೋಡಿದಾಗ. ಸೊ ಅದಕ್ಕೋಸ್ಕರ ಇವತ್ತು ಪಾಪು ರೈಮ್ಸ್ ಎಲ್ಲನೂ ವಿಡಿಯೋಲಿ ಆ್ಯಡ್ ಮಾಡಿರ್ತೀನಿ ನೋಡಿ. ಸೊಪ್ಪು ಸಾರು ಮಾಡೋದಕ್ಕೆ ಫಸ್ಟು ಸೊಪ್ಪನ್ನ ಚಿಲ್ಕರ್ವೆ ಸೊಪ್ಪನ್ನ ಕ್ಲೀನಾಗಿ ಬಿಡಿಸಿ ಮತ್ತು ಅದನ್ನು ಸಣ್ಣಗೆ ಕಟ್ ಮಾಡಿ ಒಂದು ಅಂದರೆ ವಾಶ್ ಮಾಡೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. 3-4 ಸರಿ ವಾಶ್ ಮಾಡಿದ್ದೀನಿ, ತುಂಬಾ ಮಣ್ಣಿತ್ತು. ಸೊ ಇದನ್ನೆಲ್ಲ ಕ್ಲೀನಾಗಿ ವಾಶ್ ಮಾಡಿ ಸಣ್ಣಗೆ ಕಟ್ ಮಾಡಿ ಆದಮೇಲೆ ಮತ್ತು 2 ದೊಡ್ಡ ಟೊಮಾಟೋನ ಈ ರೀತಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ಇಲ್ಲಿ ಅರಿಶಿನ ಪುಡಿ ಹಾಕ್ಕೊಂಡಿದ್ದೀನಿ, ಮತ್ತು ಹೆಸರುಬೇಳೆ, ತೊಗರಿಬೇಳೆ ಸೊ ಎರಡನ್ನೂ ಕ್ಲೀನಾಗಿ ತೊಳೆದ್ಬಿಟ್ಟು ಇನ್ನೂ ಚೆನ್ನಾಗಿರೋ ನೀರಲ್ಲಿ ನೆನೆಸಿ ಇಟ್ಕೊಂಡಿದ್ದೀನಿ. ಸೊ ನೆನೆಸೋದೇನು ಬೇಡ, ಹಾಗೇ ಹಾಕ್ಕೋಬೋದು. ನಾನು ಅರಿಶಿನ ಪುಡಿ ಹಾಕಿದ್ದೀನಿ. ಮತ್ತು ಇಲ್ಲಿ ನೀರು ಆಲ್ರೆಡಿ ನಾನು ಒಂದು ಲೋಟ ನೀರು ಹಾಕಿಟ್ಟಿದ್ದೀನಿ. ಗಟ್ಟಿಯಾಗಿ ಗ್ರೇವಿ ಬೇಕು, ಅದಕ್ಕೋಸ್ಕರ ಫಸ್ಟ್ ಇದೆಲ್ಲನೂ ಸೇರಿಸ್ಕೋತೀನಿ. ಟೊಮಾಟೊ ಸೊಪ್ಪು ಹಾಂ ನೋಡಿ ಇಷ್ಟನ್ನೇ ಹಾಕಿ ಕರೆಕ್ಟಾಗಿ 3ರಿಂದ 4 ವಿಜಿಲ್ ಹಾಕಿಸ್ಕೋತೀನಿ. ಯಾಕಂದರೆ ಬೇಳೆ ನಮಗೆ ಚೆನ್ನಾಗಿ ನುಣ್ಣಾಗಿ ಬೇಯಬೇಕು, ಮಸಿಬೇಕು ಅದನ್ನು, ಅದಕ್ಕೋಸ್ಕರ. ಸೊ ಇದನ್ನು ವಿಜಿಲ್ ಹಾಕಿಸಿ ಕರೆಕ್ಟಾಗಿ 3 ವಿಜಿಲ್ ಹಾಕಿಸ್ಕೋತೀನಿ. ವಿಜಿಲ್ ಆಗಲಿ. ಸೊಪ್ಪು ಸಾರಿಗೆ ನಾನು ಒಂದು ಖಾರನ ರುಬ್ಕೋತಾ ಇದ್ದೀನಿ. ಒಂದೆರಡು ಬೆಳ್ಳುಳ್ಳಿ ಮತ್ತು ಹುಣಸೆಹಣ್ಣು ಹಾಕ್ಕೊಂಡಿದ್ದೀನಿ. ಇಲ್ಲಿ ಒಂದು ಅರ್ಧ ಈರುಳ್ಳಿ, ಒಂದು ಸ್ವಲ್ಪ ಕಾಯಿ ತುರಿ ಹಸಿದು, ಸ್ವಲ್ಪ ಕೊತ್ತಂಬರಿ ಮತ್ತು ಸಾಂಬಾರು ಪುಡಿ ಇಷ್ಟನ್ನು ಹಾಕಿ ನಾನು ಫಸ್ಟು ರುಬ್ಕೋತಾ ಇದ್ದೀನಿ. ಅದ್ರ ಜೊತೆಗೆ ಒಂದು ಸ್ವಲ್ಪ ಜೀರಿಗೆ ಇಷ್ಟನ್ನು ಹಾಕಿ ಖಾರನ ರುಬ್ಕೊಂಬರೋಣ. ಚೆನ್ನಾಗಿರುತ್ತೆ ಸೊಪ್ಪು ಸಾರಿಗೆ. ನಾನು ಹುಣಸೆಹಣ್ಣು ಸ್ವಲ್ಪನೇ ಹಾಕ್ಕೊಂಡಿದ್ದೀನಿ. ಸೊ ಇದನ್ನು ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ನುಣ್ಣಗೆ ಪೇಸ್ಟ್ ಮಾಡ್ಕೋತೀನಿ.
La Gotia. Hi guys.
<laughs> ಇಲ್ಲಿ ಬೇಳೆ ಒಗ್ಗರಣೆಗೆ ನೋಡ್ಬೋದು, ಇಲ್ಲೆಲ್ಲ ವಿಜಿಲ್ ತೆಗೆದು ತಣ್ಣಗಾಗಕ್ಕೆ ಬಿಟ್ಟಿದ್ದೀನಿ. ಇವಾಗ ಒಗ್ಗರಣೆಗೆ ನಾನು ಸೊ ಇಲ್ಲಿ ಕರಿಬೇವು, ಇಷ್ಟು ಸಾಸಿವೆ, ಜೀರಿಗೆ, ಈರುಳ್ಳಿ. ಸೊ ಇಷ್ಟು ಚೆನ್ನಾಗಿ ಫ್ರೈ ಆಗಲಿ. ಫಸ್ಟು ಈರುಳ್ಳಿ ಕ್ಲೀನಾಗಿ ಚೆನ್ನಾಗಿ ಫ್ರೈ ಆದ ಕೂಡಲೇ ಸ್ವಲ್ಪ ಚಿಲ್ಲಿ ಪೌಡ್ರನ್ನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ರುಬ್ಬಿರೋಂಥ ಖಾರ, ಹಸಿ ಖಾರ ಇರುತ್ತಲ್ವ, ಅದನ್ನು ಸ್ವಲ್ಪ ನಾನು ಹಿಂಗೆ ಎಣ್ಣೆಯಲ್ಲಿ ಚೆನ್ನಾಗಿ ಬಾಡಿಸ್ಕೋಬೇಕು ಇದನ್ನು. ಸೊ ಅವಾಗ ನಮಗೆ ದಾಲ್ ಕರಿ ಏನಿದೆ ಬೇಗ ಹಳಸೋಗಲ್ಲ, 2 ದಿವಸ ತಿನ್ಕೋಬೋದು, ಚೆನ್ನಾಗಿರುತ್ತೆ. ಸೊ ಓಕೆ, ಒಂದೆರಡು ನಿಮಿಷ ಚೆನ್ನಾಗಿ ಬಾಡಲಿ ಇದು. ಎಣ್ಣೆಯಲ್ಲಿ ಚೆನ್ನಾಗಿ ಮಸಾಲೆಯನ್ನು ಫ್ರೈ ಮಾಡ್ಕೊಂಡಿದ್ದೀನಿ. ಈ ರೀತಿ ಮಾಡೋದ್ರಿಂದ ದಾಲ್ ಕರಿ ಒಂಥರ ಸ್ಪೆಷಲ್ ಆಗಿ ತುಂಬ ಚೆನ್ನಾಗಿರುತ್ತೆ. ನೋಡಿ, ಇದು ಬೇಳೆ ಮತ್ತು ಸೊಪ್ಪೆಲ್ಲ ಚೆನ್ನಾಗಿ ನ್ಯಾಶ್ ಆಗಿ ಬೆಂದಿದೆ ಅಲ್ವಾ. ಸೊ ಇದನ್ನು ಕ್ಲೀನಾಗಿ ಮಸಿಬೇಕು ಸ್ಪೂನ್ ಈ ಥರ ಸೌಟಿಂದ. ಸೊ ನುಣ್ಣಗೆ ಮಸಿದ ಮೇಲೆ ಸೊ ಎಲ್ಲ ಬೇಳೆನೂ ಸೊ ಇದಕ್ಕೆ ಸೇರಿಸ್ಕೊಂಡು ಚೆನ್ನಾಗಿ ಕುದಿಸ್ಕೋಬೇಕು. ಅವಾಗ ಇನ್ನೊಂಚೂರು ಗಟ್ಟಿ ಆಗುತ್ತೆ ಇದು, ತುಂಬಾ ಟೇಸ್ಟ್ ಇರುತ್ತೆ ಈ ರೀತಿ ಇದ್ದರೆ ಬೇಳೆ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕಿ ಚೆನ್ನಾಗಿ ಕುದಿಸ್ಕೊಳ್ತೀನಿ. ಇವಾಗ ಒಂದು ಕುದಿ ಬಂದರೆ ಸಾಕು, ಸೂಪರಾಗಿರುತ್ತೆ. ಟೇಸ್ಟಿಯಾಗಿರೋಂಥ ದಾಲ್ ಕಡಿ ಚಪಾತಿಗೆ ಒಳ್ಳೆ ದಾಲ್ ಕರಿ ಮತ್ತು ಮುದ್ದೆಗಂತೂ ಸೂಪರಾಗಿರುತ್ತೆ. ಸೊ ನಾನಿವಾಗ ಚಪಾತಿ ಮಾಡ್ಕೊಳ್ಳೋಣ ಅಂಥೇಳಿ ಚಪಾತಿ ಮಾಡಬೇಕು. ನೋಡಿ, ಹಿಟ್ಟು ಕಲ್ಸೋಕೆ ನೀರು ಹಾಕಿ ಇಟ್ಟಿದ್ದೀನಿ, ಇನ್ನೂ ಕಲಸಿಲ್ಲ, ಇನ್ನು ತುಂಬಾ ಕೆಲಸ ಇದೆ ನನಗೆ. ಸ್ವಲ್ಪ ಹಿಟ್ಟು ಗಟ್ಟಿ ಕಲಿಸ್ಕೊಂಡು ತಕ್ಷಣ ಚಪಾತಿ ಮಾಡ್ಕೋತೀನಿ ನಾನು. ತುಂಬಾ ತೆಳುವಿಗೆ ತುಂಬ ಚೆನ್ನಾಗಿರುತ್ತೆ. ನೋಡಿ, ಇಷ್ಟು ಹಿಟ್ಟಲ್ಲಿ ನಾನು ಅರ್ಧ ಕೆ ಜಿಗಿಂತ ಕಡಿಮೆನೇ ಇದೆ ಹಿಟ್ಟು. ಸೊ ಇದರಲ್ಲಿ ನಾನು ಕರೆಕ್ಟಾಗಿ ಒಂದು 25 ಚಪಾತಿನ ಮಾಡ್ಕೋತೀನಿ. ಮಿಕ್ಕಿದ್ರೆ ಇನ್ನು ಬೆಳಿಗ್ಗೆ ಕೂಡ ತಿನ್ಬೋದಲ್ವ, ಇನ್ನು ಅಂಗಡಿಗೆ ತೊಗೊಂಡು ಹೋಗ್ಬೇಕು ನಾನು ಬೆಳಿಗ್ಗೆ. ಸೊ ಆಯಿತು ಫ್ರೆಂಡ್ಸ್, ನೋಡಿ ಈ ಕನ್ಸಿಸ್ಟೆಂಟ್ ಇರಬೇಕು ಬೇಳೆ ಸಾರು. ನೋಡಿ ಎಷ್ಟು ಗಟ್ಟಿಯಾಗಿ ಮುದ್ದೆಗೆ ನಿಜವಾಗ್ಲೂ ಅಂದರೂ ಹೇಳಿ ಮಾಡಿಸ್ದಂಗಿರುತ್ತೆ. ನಾನು ಇದೇ ಫಸ್ಟ್ ಟೈಮ್ ಅನ್ಕೋತೀನಿ ಇಷ್ಟು ಚೆನ್ನಾಗಿರೋದು ತಿನ್ನೋದಕ್ಕೆ. ನಿಜವಾಗ್ಲೂ ಒಂದು ಸ್ಪೂನಿಂದ ಒಂದು ಸ್ವಲ್ಪ ಟೇಸ್ಟ್ ನೋಡಿದೆ ಎಷ್ಟು ಸೂಪರಾಗಿದೆ. ಸೊ ಈ ರೀತಿ ಸೊಪ್ಪು ಸಾರು ನೀವು ಮಾಡ್ಕೊಳ್ಳಿ. ಈ ಥರ ಖಾರ ಮಸಾಲ ಮಾಡಿ ಮಾಡಿ ರುಬ್ಬಿ ಹಾಕಿ ನೋಡಿ, ಸಖತ್ ಟೇಸ್ಟ್ ಇರುತ್ತೆ. ಇವಾಗ ನಾನು ಗ್ಯಾಸ್ನ ಆಫ್ ಮಾಡ್ಕೋತೀನಿ. So okay friends, dal ready ಆಯಿತು. ಇವಾಗ ಚಪಾತಿನ ಬೇಗ ಬೇಗನೆ ಲಟ್ಟಿಸ್ಕೋಬೇಕು ನಾನು. ನೋಡಿ, ಇಷ್ಟು ಚಪಾತಿ, ಇಷ್ಟು ಕಡಿಮೆ ಹಿಟ್ಟಲ್ಲಿ ಇಷ್ಟು ಚಪಾತಿ ನೋಡಿ ಇಷ್ಟು ಮಾಡಿಕೊಂಡ್ರೆ ಸಾಕು. ತುಂಬ ತೆಳುಗೆ ಚಪಾತಿ ಲಟ್ಟಿಸ್ಕೋಬೋದು.
ಸೊ ನನಗಿಲ್ಲಿ ಬೇರೆ ಬೇರೆ ಗಾಯ ಆಗಿದೆಯಾ, ಅಲ್ಲೇ ತಗಲ್ತಾ ಇದೆ ಜಾಸ್ತಿ ಕೂಡ. ಆಯಿತು ಫ್ರೆಂಡ್ಸ್, ಇನ್ನೇನು ಚಪಾತಿನ ಸುಟ್ಕೋತಾ ಇದ್ದೀನಿ ಅಷ್ಟೇ. ಚಪಾತಿ ಸುಟ್ಕೊಂಡ್ಬಿಟ್ರೆ ಆಯಿತು, ಊಟನ ಮಾಡ್ಬೇಕು ಇವಾಗ. ಸೊ ಇಷ್ಟೊತ್ತಾಗುತ್ತೆ, ನಾನು 10:30 ಆಗ್ತಾ ಬಂತೆ ನಾವು ಟೈಮು ಇವಾಗ ಆಗ್ತಾಯಿದೆ. ಮತ್ತು ನೋಡಿ, ಇನ್ನೂ ಚಪಾತಿ ಎಲ್ಲ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಚಪಾತಿ ಸುಡಬೇಕು ನಾನು ಯಾವತ್ತೂ ಅಷ್ಟೇ. ಸೊ ಚಪಾತಿನ ಈ ರೀತಿ ನಾವು ಫಸ್ಟೇ ಮಾಡಿ ಇಟ್ಕೊಂಡ್ಬಿಟ್ರೆ ನಮ್ಮ ಗ್ಯಾಸ್ ಕೂಡ ಉಳಿತಾಯ ಆಗುತ್ತೆ. ಮತ್ತು ನಾವು ಮಾಡ್ತಾ ಮಾಡ್ತಾ ಚಪಾತಿನ ಲಟ್ಟಿಸ್ಕೊಂಡು ಈ ಥರ ಸುಡ್ತಾ ಇದ್ದರೆ ಒಂದು ಕಡೆ ಗ್ಯಾಸ್ ವೇಸ್ಟ್ ಆಗ್ತಾ ಇರುತ್ತೆ, ಒಂದು ಅರ್ಜೆಂಟ್ ಅರ್ಜೆಂಟಲ್ಲಿ ಕಿತ್ತೋಗೋದು, ಸೊ ಆ ಥರ ಎಲ್ಲ ಆಗುತ್ತೆ. ಸೊ ಆ ಥರ ಆಗಬಾರ್ದು ಅಂದರೆ ಫಸ್ಟು ಚಪಾತಿನ ನೋಡಿ ಈ ರೀತಿ ಮಾಡಿ ಇಟ್ಕೊಂಬಿಡಿ, ಆವಾಗ ಬೆಟರ್, ಅದು ಬೇಗ ಕೆಲಸನ ಮುಗಿಯುತ್ತೆ ನಮಗೆ. ಮತ್ತು ತುಂಬಾ ಚೆನ್ನಾಗಿ ಸಾಫ್ಟಾಗಿ ಚಪಾತಿ ಆಗುತ್ತೆ. ಒಂಚೂರು ಎಣ್ಣೆಯಿಂದ ಹಿಂಗೆ ಗಿರಿಸ್ ಮಾಡಿಕೊಂಡ್ರೆ ಸಾಕು, ತುಂಬಾ ಸಾಫ್ಟಾಗಿರುವಂಥ ಚಪಾತಿ ರೆಡಿ ಆಗುತ್ತೆ. ತುಂಬಾ ತೆಳುಗೆ ಮಾಡ್ತೀನಿ ನಾನು ಚಪಾತಿ ಮಾತ್ರ. ಕರೆಕ್ಟಾಗಿ ಒಂದು 10 ನಿಮಿಷ ನೀವು ಎಷ್ಟು ಚಪಾತಿ ಮಾಡು ಅಂತೀರ, ಒಂದು 100 ಚಪಾತಿ ಅಂತೂ ಮಾಡೇ ಮಾಡ್ತೀನಿ. ಅಷ್ಟು ಫಾಸ್ಟಾಗಿ ಚಪಾತಿನ, ಅಂದರೆ ಹಿಟ್ಟು ಮಾತ್ರ ಗಟ್ಟಿಯಾಗಿ ಕಲಿಸ್ಕೊಂಡಿರಬೇಕು. ಒಂದು 100 ಚಪಾತಿ ಬೇಕಂದ್ರೂ 10 ನಿಮಿಷಲ್ಲಿ ಮಾಡಿಬಿಡ್ತೀನಿ. ಈ ಟಿಪ್ಸ್ನ ಫಾಲೋ ಮಾಡಿ ಈ ರೀತಿ ಮಾಡಿ ಒಂದು ಪ್ಲೇಟಲ್ಲಿ ಹಾಕ್ಕೊಂಬಿಟ್ರೆ ಈಸಿಯಾಗಿ ನೀವು ಈ ಥರ ಚಪಾತಿನ ಸುಟ್ಕೋಬೋದು. ನೋಡಿ, ಬೇಗನೂ ಆಗುತ್ತೆ, ತುಂಬ ಫಾಸ್ಟಾಗಿ ಆಗುತ್ತೆ ಚಪಾತಿ. ಸೊ ನೋಡ್ಬೋದು ಫ್ರೆಂಡ್ಸ್, ಆಯಿತು. ಇನ್ನೇನು ನಾನು ಇರೋ ಚಪಾತಿನೂ ಕೂಡ ಸೇಮ್ ಇದೇ ರೀತಿಯಾಗಿ ಸುಟ್ಕೊತೀನಿ. ತುಂಬ ಲಾಂಗು ಆಗಿಬಿಡುತ್ತೆ ವಿಡಿಯೋನ. ಮತ್ತು ಒಂದು ಕೈಲಿ ನನಗೆ ಸ್ವಲ್ಪ ನೋಡಿ ಈ ಥರ ಫೋಲ್ಡ್ ಆಗಿಬಿಡುತ್ತೆ ಚಪಾತಿಗಳು. ಸೊ ಓಕೆ ಫ್ರೆಂಡ್ಸ್, ಎಲ್ಲ ಚಪಾತಿ ಮಾಡ್ಕೊಂಡ್ಮೇಲೆ ಮತ್ತೆ ಲಾಗ್ಸ್ನ ಕಂಟಿನ್ಯೂ ಮಾಡೋಣ. ಸೊ ಎಲ್ಲ ಕೆಲಸ ಆಯಿತು, ಅಡುಗೆನೂ ಆಯಿತು. ಸೊ ಇವಾಗ ಊಟ ಮಾಡೋಣ ಅಂತ ಹೇಳಿ ನೋಡಿ ಬಿಸಿ ಬಿಸಿ ದಾಲ್ ಕಡಿ ಮತ್ತು ಚಪಾತಿ ಕೂಡ ಮಾಡ್ಕೊಂಡಿದ್ದೀನಿ. ಸೊ ಎಲ್ಲರೂ ಊಟ ಮಾಡೋಣ. ತುಂಬಾ ಹೊಟ್ಟೆ ಹಸಿತಾ ಇದೆ, ಬೆಳಿಗ್ಗೆ ಒನ್ ಟೈಮ್ ತಿಂದಿದ್ದು. ಏ ಇರೋ ಚಿನ್ನಿ, ಹಂಗೆ ಎಳೆದ್ಬಿಟ್ರೆ ಬಿದ್ದೋಗಲ್ವಾ?
ಏನು? ಪಾಯಸ ಪಾಯಸ.
ಹಾಕ್ಕೊಡ್ತೀನಿ ಇರು, ಅಲ್ಲಿ ಬಾಯ್ ಕೊಡಿ. ಓಕೆ ಫ್ರೆಂಡ್ಸ್, ಇವಾಗ ಊಟನ ಮಾಡಬೇಕು. ಪಾಪು ಕೂಡ ಊಟನ ಮಾಡಿಸಿ. ಸೊ ಇವತ್ತಿನ ಬ್ಲಾಗ್ನ ನಿಮ್ಗೆ ಹೇಗೆ ಅನ್ನಿಸ್ತು ಅಂತ ಹೇಳಿ ನನಗೆ ಕಮೆಂಟ್ ಮೂಲಕ ತಿಳಿಸಿ. ವಿಡಿಯೋ ನನ್ನ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ಯಾರನ್ನ ಹೊಸಬ್ರು ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಅಲ್ಲಿ ಆಲ್ ಆನ್ ಆಪ್ಷನ್ ಇತ್ತು, ಅದನ್ನು ಕ್ಲಿಕ್ ಮಾಡಿ ಫ್ರೆಂಡ್ಸ್. ಅವಾಗ ನಾನು ಹಾಕುವಂಥ ವಿಡಿಯೋ ನಿಮಗೆ ಡೈಲಿ ನೋಟಿಫಿಕೇಶನ್ ಬರುತ್ತೆ. ಹೆಚ್ಚಾಗಿ ಫ್ರೆಂಡ್ಸ್, ಫ್ಯಾಮಿಲಿ ಮೆಂಬರ್ ಎಲ್ಲರಿಗೂ ಶೇರ್ ಮಾಡಿ ಅಂತ ಹೇಳ್ತಾ, ಸೊ ಇವತ್ತಿನ ಒಂದು ಸಿಂಪಲ್ ರೂಟೀನೊಂದಿಗೆ ಲಾಗ್ನ ಎಂಡ್ ಮಾಡಿ ನಾಳೆ ಇನ್ನೊಂದು ರೂಟೀನ್ ಜೊತೆ ಸಿಗ್ತೀನಿ. So bye friends, bye.
Bye bye.
Flying kiss. ನಾಳೆ ಸಿಗ್
ನಾಳೆ ಸಿಗ್ತೀನಿ.
ಲೈಕ್ ಮಾಡಿ.
ಆಡಿಯೋ ಬಿಸ್ಕೆಟ್ ಮಾಡಿ.
ಮಾಡಿ. Okay friends, bye.
Bye bye.
Bye bye.
Like ಮಾಡಿ.
Bye bye.